ಅರಿಷ್ಟಾನಿ ಪ್ರಣಶ್ಯಂತಿ ದುರಿತಾನಿ ಭಯಾನಿ ಚ ಶಾಂತಿರಸ್ತು ಶುಭಂ ಚಾಸ್ತು ಗ್ರಹ ಕುರುವಂತು ಮಂಗಲಂ. ಆದಿತ್ಯಾದಿ ನವಗ್ರಹ ದೇವತಾಭ್ಯೋ ನಮಃ. ಹರೇ ಕೃಷ್ಣ, ಹರೇ ಶ್ರೀನಿವಾಸ. ಆಧ್ಯಾತ್ಮ ಬಂಧುಗಳೇ, 2025ರಲ್ಲಿ ವೃಷಭ ರಾಶಿಯವರ ಭವಿಷ್ಯ ಹೇಗಿದೆ? ವೃಷಭ ರಾಶಿಯವರ ಆರೋಗ್ಯ, ಆರ್ಥಿಕ ಸ್ಥಿತಿ, ಉದ್ಯೋಗ, ವ್ಯವಹಾರ, ವ್ಯಾಪಾರ, ದಾಂಪತ್ಯ ಜೀವನ, ಸಾಂಸಾರಿಕ ಸಂಬಂಧಗಳು, ವಿದ್ಯೆ, ಇನ್ನು ಹೊಸ ಹೊಸ ಬದಲಾವಣೆಗಳು, ಎಲ್ಲ ರೀತಿಯ ಶುಭ ಅಶುಭ ಫಲಗಳು ಯಾವ ತಿಂಗಳಲ್ಲಿ ಹೇಗೆ ಹೇಗೆ 2025ರಲ್ಲಿ ಉಂಟಾಗಬಹುದಾಗಿದೆ. ಇನ್ನು ವಿಶೇಷ ಶುಭ ಫಲ ಪ್ರಾಪ್ತಿಗಾಗಿ ವೃಷಭ ರಾಶಿಯವರು ಈ ವರ್ಷ 2025ರಲ್ಲಿ ಯಾವ ರೀತಿಯ ಧಾರ್ಮಿಕ ಆಚರಣೆಗಳನ್ನು, ಪೂಜೆ ಶಾಂತಿಗಳನ್ನು ನಡೆಸಿದರೆ ಉತ್ತಮ, ಅಶುಭ ಫಲ ನಿವಾರಣೆಗಾಗಿ ಮುಖ್ಯವಾಗಿ ಏನನ್ನು ವೃಷಭ ರಾಶಿಯವರು ಮಾಡಬೇಕು, ಎಲ್ಲ ರೀತಿಯ ವೃಷಭ ರಾಶಿಯವರ 2025ರ ರಾಶಿ ಫಲ ಅಂದರೆ ಶುಭಾಶುಭ ಫಲವನ್ನು ಈ ವಿಡಿಯೋ ಮೂಲಕ ನಾವೆಲ್ಲ ತಿಳಿದುಕೊಳ್ಳೋಣ. ಬಂಧುಗಳೇ, ಇಲ್ಲಿಯವರೆಗೆ ತಾವು Vishwanath Bhat ಎಂಬ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರದಿದ್ದರೆ ಆಗಿ, ಉತ್ತಮವಾಗಿದ್ದರೆ ಲೈಕ್ ಮಾಡಿ, ನಿಮ್ಮೆಲ್ಲ ಬಂಧು ಮಿತ್ರರಿಗೆ ಶೇರ್ ಮಾಡಿ, ನಿಮ್ಮ ಪ್ರಶ್ನೆ, ಮೆಚ್ಚುಗೆ, ಸಂದೇಹಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ. ಜ್ಯೋತಿಷ್ಯ ವಾಸ್ತು ವಿಷಯಗಳಿಗಾಗಿ ಅಥವಾ ಆನ್ಲೈನ್ ಮೂಲಕ ನಮ್ಮನ್ನ ಸಂದರ್ಶಿಸಬೇಕಾದವರು, ಸಂಪರ್ಕಿಸಬೇಕಾದವರು 9820118612ಗೆ ಕರೆ ಮಾಡಬಹುದಾಗಿದೆ. ಬಂಧುಗಳೇ, ವೃಷಭ ರಾಶಿಯವರಿಗೆ 2025ರಲ್ಲಿ ಹೆಚ್ಚು ಸಮಯ ಗುರು ನಿಮ್ಮ ರಾಶಿಯಲ್ಲೇ ಇರುವುದರಿಂದ ಸುಖ ದುಃಖಗಳ ಮಿಶ್ರ ಫಲಗಳು ಪ್ರಾಪ್ತಿಯಾಗುತ್ತವೆ. ಮಾರ್ಚ್ 21ರಿಂದ ತೃತೀಯದ ಶನಿ ದೃಷ್ಟಿಯು ಕೂಡ ಇರುತ್ತದೆ. ಫೆಬ್ರವರಿ ತಿಂಗಳಿನಿಂದ ನಿಮ್ಮ ರಾಶಿಗೆ ಅಧೀಶನಾದ ಶುಕ್ರ ಬಂದು ಅತ್ಯಂತ ಪ್ರಬಲನಾಗಿದ್ದಾನೆ. ವರ್ಷವಿಡೀ ಶುಭ ಫಲಗಳೇ ಹೆಚ್ಚು ಬರುವ ಸಾಧ್ಯತೆ ನಿಮಗೆ ಇದೆ. ನಷ್ಟವಾದ ಸ್ಥಾನ, ಅಧಿಕಾರಗಳು ಪುನಃ ಈ ವರ್ಷ ನಿಮಗೆ ಲಭಿಸುವ ಯೋಗ ಇದೆ. ಕಲಾವಿದರು, ಚಿತ್ರಗಾರರು, ಸಂಗೀತಗಾರರು ಆಗಿದ್ದರೆ ವಿಶೇಷ ಶ್ರೇಷ್ಠವಾದ ಗೌರವ ಸನ್ಮಾನಗಳು ಈ ವರ್ಷದಲ್ಲಿ ಲಭಿಸುವ ಯೋಗವಿದೆ. ದೂರದೇಶ ಪ್ರಯಾಣ, ಪರದೇಶ ಸಂಚಾರ, ಉದ್ಯೋಗ ವ್ಯವಹಾರಗಳಲ್ಲಿ ವ್ಯಸ್ತತೆಯು ಜಾಸ್ತಿಯಾಗಿ ಆರೋಗ್ಯ ಕೆಟ್ಟು ಹೋದೀತು. ಆರೋಗ್ಯದ ಕಡೆ ಬಹಳವಾದ ಗಮನವನ್ನು ಕೊಡಬೇಕಾಗ್ತದೆ. ನಿಮಗೆ ತಿಳಿಯದೆ ಅನೇಕ ಅಸಾಧ್ಯ ಘಟನೆಗಳು ಕೂಡ ಈ ವರ್ಷ ನಡೆಯಬಹುದಾಗಿದೆ. ಗುರು ಒಂದು ರಾಶಿಯಲ್ಲಿ ಬರಬೇಕಾದರೆ 12 ವರ್ಷ ಕಾಯಬೇಕಾಗ್ತದೆ. 12 ವರ್ಷಕ್ಕೂ ಒಮ್ಮೆ ಒಂದು ರಾಶಿಗೆ ಗುರು ಪ್ರವೇಶ ಮಾಡ್ತಾನೆ. ಆ ರೀತಿಯಲ್ಲಿ ವೃಷಭ ರಾಶಿಯಲ್ಲಿ ಗುರು ಇರುವುದರಿಂದ ಗುರುವು ದೇವತಾನುಗ್ರಹ ಸೂಚಕನು, ಸಂಪತ್ತು ಸಮೃದ್ಧಿಯ ಸೂಚಕನೂ ಕೂಡ ಆಗಿರುವುದರಿಂದ ಗುರು ಶುಕ್ರರು ಒಂದೇ ರಾಶಿಯಲ್ಲಿ ಬರುವಾಗ, ಅಂದರೆ ವರ್ಷದ ಕೊನೆಯ 4 ತಿಂಗಳುಗಳಲ್ಲಿ ನಿಮ್ಮ ಜೀವನದ ಅದೆಷ್ಟೋ ಹಿಂದಿನ ಆಶೆಗಳು, ಕನಸುಗಳು ನನಸಾಗುವ ಯೋಗವಿದೆ. ಇದನ್ನು ಒಂದರ್ಥದಲ್ಲಿ ಲಕ್ಷ್ಮೀನಾರಾಯಣನ ಯೋಗ ಎಂಬುದಾಗಿಯೂ ಕೂಡ ಜಾತಕದಲ್ಲಿ, ಜ್ಯೋತಿಷ್ಶಾಸ್ತ್ರದಲ್ಲಿ ಕರೆಯಲಾಗಿದೆ. ಹೊಸ ಮನೆ ಅಥವಾ ಹೊಸ ಕಾರು, ಹೊಸ ಉದ್ಯೋಗ, ವ್ಯಾಪಾರ ಸ್ಥಳವನ್ನು ಬದಲಾವಣೆ ಮಾಡಿಕೊಳ್ಳುವ ಯೋಗ, ಹೊಸ ಹೊಸ ವಸ್ತುಗಳ ಖರೀದಿ ವ್ಯವಹಾರವನ್ನು ಮಾಡತಕ್ಕಂತಹ ಯೋಗವು ಕೂಡ ಈ ವರ್ಷ ತಮಗೆ ಪ್ರಾಪ್ತಿಯಾಗಬಹುದು. ಅನಿರೀಕ್ಷಿತವಾಗಿ ಆಗುವ ಬದಲಾವಣೆಗಳು ಪ್ರಥಮ ಹಂತದಲ್ಲಿ ತೊಂದರೆ, ಸಮಸ್ಯೆಯ ಸೂಚನೆಯನ್ನು ಸ್ವಲ್ಪ ಕಂಡು ಬಂದರೂ ಕೊನೆಗೆ ಮಾತ್ರ ಉತ್ತಮ ಫಲವನ್ನೇ ನಿಶ್ಚಯವಾಗಿ ಕೊಡುವುದಾಗಿದೆ. ವಿಶೇಷ ಪ್ರಯತ್ನ, ದೇವತಾರಾಧನೆಗಳಿಂದ ಇನ್ನೂ ಶುಭ ಫಲಗಳನ್ನು ನಿಮ್ಮದಾಗಿಸಿಕೊಳ್ಳುವ ಯೋಗ ಈ ವರ್ಷ ಇದೆ. ಮೇ ಜೂನ್ ತಿಂಗಳಲ್ಲಿ ವಿವಾಹ ಆಗದಿರುವವರಿಗೆ ವಿವಾಹ ಆಗಬಹುದು. ಮಂಗಲ ವಾರ್ತೆಗಳ ಶ್ರವಣ ಆಗುತ್ತದೆ. ಸಂತಾನ ಇಲ್ಲದವರಿಗೆ ಉತ್ತಮ ಸಂತಾನ ಸುಖದ ವಾರ್ತೆಯೂ ಕೂಡ ಬರಬಹುದು. ಜುಲೈ ತಿಂಗಳಲ್ಲಿ ದಾಂಪತ್ಯ ಜೀವನದಲ್ಲಿ ಕಲಹ, ವ್ಯರ್ಥ ಕ್ಲೇಶಗಳು ಬರುವ ಸಾಧ್ಯತೆ ಇದೆ. ಆಗಸ್ಟ್ ಸೆಪ್ಟೆಂಬರ್ನಲ್ಲಿ ವೃಷಭ ರಾಶಿಯವರಿಗೆ ಆಕಸ್ಮಿಕ ಧನಲಾಭ ಯೋಗವಿದ್ದು, ಜಾಗ ಮಾರುವ ಸಂಬಂಧವೇ ಆಗಲಿ ಅಥವಾ ಜಾಗ ತೆಗೆದುಕೊಳ್ಳುವ ವಿಷಯವೇ ಆಗಲಿ, ಹಿಂದೆ ಕೊಟ್ಟಿರುವ ಸಾಲದ ಹಣದ ಪ್ರಾಪ್ತಿಯಾಗಲಿ, ನಿಶ್ಚಿತವಾಗಿ ಒಂದಲ್ಲ ಒಂದು ಕಾರಣದಿಂದ ಧನ ಆಗಮನವು ಈ ತಿಂಗಳು ನಿಮಗೆ ಸಂತಸದ ಸೆಲೆಯನ್ನ ತರಲಿದೆ. ಹೊಸ ಜಾಗವನ್ನು, ಆಸ್ತಿಯನ್ನು ಕಡಿಮೆ ಬೆಲೆಯಲ್ಲಿ ಖರೀದಿಸುವ ಯೋಗವು ಕೂಡ ಈ ತಿಂಗಳಲ್ಲಿ ಪ್ರಬಲವಾಗಿ ನಿಮಗೆ ಕಾಣುತ್ತದೆ. ಸೆಪ್ಟೆಂಬರ್ ಅಕ್ಟೋಬರ್ 2 ತಿಂಗಳುಗಳಲ್ಲಿ ಎಲ್ಲ ಕಾರ್ಯಗಳಲ್ಲಿ ಅನೇಕ ವಿಧದ ವಿಘ್ನ, ಸಮಸ್ಯೆಗಳು, ತೊಂದರೆಗಳು ಬರಬಹುದು. ವ್ಯರ್ಥವಾದ ಕಲಹವೂ ಕೂಡ ಬಂಧು ಜನರಲ್ಲಿ ಆಗಬಹುದು, ಮಿತ್ರರಲ್ಲಿ ಕೂಡ ಆಗಬಹುದು. ಆರೋಗ್ಯವೂ ಕೂಡ ಹದಗೆಡಬಹುದಾಗಿದೆ. ಬಹಳ ಜಾಗ್ರತೆಯಿಂದ ಈ ಸಂದರ್ಭದಲ್ಲಿ ಇರಬೇಕಾಗುತ್ತದೆ. ಅಕ್ಟೋಬರ್ ತಿಂಗಳಲ್ಲಿ ಕೋರ್ಟು ಕಚೇರಿಗೆ ತಿರುಗುವ ಯೋಗವು, ವ್ಯರ್ಥವಾಗಿ ಧನವ್ಯಯವೂ ಕೂಡ ಆದೀತು. ಲಕ್ಷ್ಮೀನಾರಾಯಣರ ಪ್ರಾರ್ಥನೆಯನ್ನು ಶ್ರೇಷ್ಠ ಪುರೋಹಿತರಲ್ಲಿ ಲಕ್ಷ್ಮೀ ಹೃದಯ ನಾರಾಯಣ ಹೃದಯ ಸ್ತೋತ್ರ ಜಪ ಮಾಡಿಸಿ, ಲಕ್ಷ್ಮೀನಾರಾಯಣ ಮಂದಿರ ಕ್ಷೇತ್ರ ದರ್ಶನ ಮಾಡಿ, ಮಹಾಲಕ್ಷ್ಮೀ ದೇವಿಗೆ ವಿಶೇಷ ಅರ್ಚನೆ ಆರಾಧನೆಯನ್ನ ನಿಮ್ಮ ಹತ್ತಿರದ ದೇವಸ್ಥಾನದಲ್ಲಿ ನಡೆಸಿ ಎಲ್ಲ ಸಮಸ್ಯೆಗಳು ನಿವಾರಣೆಯಾಗಬಹುದು. ಇನ್ನು ವರ್ಷದ ಕೊನೆಯ ನವೆಂಬರ್ ಡಿಸೆಂಬರ್ ತಿಂಗಳುಗಳಲ್ಲಿ ವಿದ್ಯಾರ್ಜನೆ ಮಾಡುವವರಿಗೆ, ವಿದ್ಯಾರ್ಥಿಗಳಿಗೆ ಯಶಸ್ಸು, ಶುಭವಾರ್ತೆ ಬರಲಿದೆ. ಕುಟುಂಬದಲ್ಲಿ ಅದೆಷ್ಟೋ ವರ್ಷದಿಂದ ಇರುವ ಪರಸ್ಪರ ಕ್ಲೇಶ, ವೈಮನಸ್ಯಗಳು ನಿವಾರಣೆಯಾಗಿ ಸಂತಸದ ಸಮಾರಂಭ, ವರ್ಷಾವಧಿ ಸಿಗುವ ಯೋಗ ಈ ವರ್ಷ ವೃಷಭ ರಾಶಿಯವರಿಗಿದೆ. ಒಟ್ಟು 2025ರಲ್ಲಿ ವೃಷಭ ರಾಶಿಯವರಿಗೆ ಕೆಲವು ಸಮಯ ಸ್ವಲ್ಪ ಮಿಶ್ರ ಫಲಗಳು ಕಂಡುಬಂದರೂ ವರ್ಷವಿಡೀ ಶುಭ ಫಲಗಳೇ ಹೆಚ್ಚು ಬರುವ ನಿರೀಕ್ಷೆ ಇದೆ. ಶ್ರೀ ದೇವಿ ಕ್ಷೇತ್ರ ದರ್ಶನ, ಕುಲದೇವರ ಗ್ರಾಮದೇವರ ವಿಶೇಷ ಆರಾಧನೆ, ದುರ್ಗಾ ನಮಸ್ಕಾರ ಪೂಜೆಯನ್ನು ನಡೆಸಿದರೆ ಇನ್ನೂ ಶುಭ ಫಲ ವಿಶೇಷವಿದೆ. ಮಹಾಲಕ್ಷ್ಮೀ ದೇವಿಯ ಪ್ರಸಿದ್ಧ ಶ್ಲೋಕ ಮಂತ್ರ ಸರ್ವ ಮಂಗಲ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಇನ್ನೊಮ್ಮೆ ಹೇಳ್ತಾ ಇದ್ದೇನೆ, ಸರ್ವ ಮಂಗಲ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಈ ಶ್ಲೋಕವನ್ನು ಮಂಗಳವಾರ ಶುಕ್ರವಾರ ವಿಶೇಷವಾಗಿ ಪಠನೆ ಮಾಡಬೇಕು. ಪ್ರತಿ ದಿವಸ ಬೆಳಿಗ್ಗೆ 6ರಿಂದ 8, ಸಂಜೆ 6ರಿಂದ 8, 12 ಸಲ ಕಡಿಮೆ ಎಂದರೆ ಹೇಳ್ತಾ ಇದ್ದರೆ ಬಹಳ ಉತ್ತಮ ಫಲಪ್ರಾಪ್ತಿಯಾಗ್ತದೆ. ಭಗವಂತ ವಿಶೇಷವಾದ ಅನುಗ್ರಹವನ್ನು ವೃಷಭ ರಾಶಿಯವರಿಗೆ ಇಯಲಿ. ಮುಂದೆ ಮಿಥುನ, ಕರ್ಕಾಟಕ ಎಲ್ಲ ರಾಶಿಯವರ ಭವಿಷ್ಯವನ್ನು ನಾವು ನೋಡಿಕೊಳ್ಳೋಣ ಎಂದು ಹೇಳುತ್ತಾ ವಿರಮಿಸುತ್ತೇನೆ. ಜೀವೇಮ ಶರದ ಶತಂ, ಜೀವೇಮ ಶರದ.